ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಏನಪ್ಪಾ ಅಂದ್ರೆ, ಮೊದಲ ಇದನ್ನ ಈ ಕಡೆ ಇರ್ತಾರೆ monetization ಗೊತ್ತೈತ್ರಲ್ಲ ನಿಮಗೆ. ಈ ಥರ ಪಾಲಿಸಿಗಳು ನೋಡ್ರಿ. ನಂದು ಇದು ಇನ್ನೊಂದು ಚಾನಲ್ ಐತಿ. ಅದ್ರ ಒಳಗೆ ನೀವು ಡೈರೆಕ್ಟ್ ಇದು YT studio ಮ್ಯಾಗ ಬಂದ ಮ್ಯಾಗ ಹಿಂಗೆಲ್ಲ ತೋರಿಸ್ತಿರ್ತಾರೆ ಇವರು. ಇದ್ರ ಮ್ಯಾಗ ನೀವು ಅಪ್ಲೈ ಗಿಪ್ಲೈ ಏನೈತಿ, ಇಲ್ಲಿ ಟೂ ಸ್ಟೆಪ್ ವೆರಿಫಿಕೇಷನ್, ಇಲ್ಲಿ ಕಾಪಿರೈಟ್ ಟೂಲ್ಸ ಎಲ್ಲ ಇರ್ತಾವು, ವಿಡಿಯೋ ಆ್ಯಂಡ್ ಕ್ರಿಯೇಟರ್ಸ್ ಅಂತೆಲ್ಲ ಹಿಂಗೆ ಇರ್ತೈತಲ್ಲ ಅದ. ಇದ್ರೊಳಗೆ ಏನೂ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಒಣ್ಣಾಗ ಇವೆಲ್ಲ ಹಿಂದಗಡೆ ನಿಮ್ಮ monetization ಆನ್ ಆದ್ಮೇಲೆ ಇವೆಲ್ಲ ಚಾಲೂ ಆಕಾವು. ಮೆಂಬರ್ಶಿಪ್ಪ, ಸೂಪರ್ಸ, ಶಾಪಿಂಗ ಇವೆಲ್ಲ ಹಿಂದಗಡೆ ಚಾಲೂ ಆಕಾವು. ಆದ್ರೆ ಇಲ್ಲಿದು ಏನೈತ್ರಲ್ಲ, 405 ಸಬ್ಸ್ಕ್ರೈಬರ್ಸ್ 3 ಆಗೈತಿ. ಅದು 500 ಕಂಪ್ಲೀಟ್ ಆದಾಗ ಹಾಫ್ monetization ಚಾಲೂ ಆಕೈತಿ. ಮತ್ತು ಇದ್ರಾಗ 3000 ವಾಚ್ ಟೈಮ್ ಕಂಪ್ಲೀಟ್ ಆದಾಗ ಹಾಫ್ monetization ಚಾಲೂ ಆಗೋ. ಇವು ಫಾಲೋಯಿಂಗ್ ಎರಡು ಇಲ್ಲ ಅಂದ್ರೆ ಏನೈತಿ ಗೊತ್ತೈತ್ರಿ ಇದು? ಇದ್ರ ಇವು ಎರಡರೊಳಗೆ ಒಂದು ಫಾಲೋ ಮಾಡಿರಿ ಅಂದ್ರೆ, ಇಲ್ದ್ರ 3 ಮಿಲಿಯನರ ವ್ಯೂಸ್ ಹೋಗಬೇಕು, ಇಲ್ದ್ರ 3000 ವಾಚ್ ಟೈಮ್ ಅಂದ್ರೆ 3000 ತಾಸು ಆಗ್ಬೇಕು. ಇವು ಎರಡ್ರಾಗ ಒಂದು ಕಂಪ್ಲೀಟ್ ಆದ್ರೂ monetization ಅಪ್ಲೈ ಆಕೈತಿ. ಹಂಗೆ ಇನ್ನೊಂದು ಏನೈತಿ ಗೊತ್ತೈತ್ರಿ? full monetization ಬೇಕಾತಂದ್ರೆ ಇದೇನೈತಿ, 1000 ಸಬ್ಸ್ಕ್ರೈಬರ್ಸ, 4000 ತಾಸು ಅಂದ್ರೆ 4000 ವಾಚ್ ಟೈಮ್, ಹಂಗೆ 10 ಮಿಲಿಯನ್ ಆಗ್ಬೇಕ್ರಿ. ಇವು ಎರಡ್ರಾಗ ಒಂದು ಇದ್ರಾಗೂ ಫಾಲೋ ಮಾಡಿ ನಡಿತೈತಿ. ಇಷ್ಟೆಲ್ಲ ಪಾಲಿಸಿ ಐತಿ. ಇದ್ರ ಮ್ಯಾಗ ನಿಮಗೆ ಬಿಟ್ಟಿದ್ದ. ನೀವು ಯೂಟ್ಯೂಬ್ದಾಗ ಬಂದು ಇಷ್ಟೆಲ್ಲ ಗುದ್ದಾಡಿ ಮಾಡ್ತಾನಂತ ಅನ್ನೋರಿಗೆ ಆಲ್ the best ಹೇಳ್ತಾನ ನಾ ನನ್ನ ಕಡೆ ಅಂತ. ಆಲ್ಮೋಸ್ಟ್ UttarKarnataka ಪೀಪಲ್ಸ್ ಇವೆಲ್ಲ ಚಾಲೂ ಆಕಾವ್ರಿ. ಹಿಂದಗಡೆ ಸೂಪರ್ಸ್ ಗೀಪರ್ಸ್ ಭಾಳ ಅದಾವ್ರಿ. ಇದ್ರಾಗ ಮಾತ್ರ ನಂದು ಈಗ ಹಾಫ್ monetization ಆಗಕ್ಕೆ ಬಂದೈತಿ. ಇದು ಇನ್ನೊಂದು ಚಾನಲ್ ಐತಿ, ಇದು ಬೇರೆ ಐತಿ. ಯೂಟ್ಯೂಬ್ದಾಗ ಹೆಸರು ಹೇಳಬಾರ್ದ್ರಿ, ಯಾಕಂದ್ರೆ ಯೂಟ್ಯೂಬ್ದವ್ರಿಗೆ ಎಲ್ಲ ಇವನು ಅಂತ ಅವ್ರು ಮಸ್ತ್ ನಮ್ಮ ಎಲ್ಲ ಇದನ್ನ ಮಾಡಿಬಿಡ್ತಾರೆ, ಡಿಲೀಟ್ ಗಿಲೀಟ. ಅದ್ರ ಸಂಬಂಧನೇ ಎಲ್ಲ ಹೇಳಕ್ ಆಗುದಿಲ್ಲ ರೀ. ದಯವಿಟ್ಟು ನೀವು ಕೂಡ monetization ಅದು ಮಾಡೋರ ಗಿಡವ್ರ ಇದ್ರಂದ್ರೆ ನಮ್ಮ ವಿಡಿಯೋಗಳು ನೋಡ್ರಿ. ದಯವಿಟ್ಟು ನಿಮ್ಮ ಚಾನಲ್ಲು monetization ಆಗಕ್ಕೆ ನಾವು ಹೆಲ್ಪ್ ಮಾಡ್ತೇವೆ. ಹಂಗೆ ಯೂಟ್ಯೂಬ್ದಾಗ ಟಿಪ್ಸ್ಗಳು ಏನೇ ಬೇಕಾದರೂ ನಮ್ಮನ್ನು ಕೇಳ್ರಿ, ನಾವು ಹೇಳ್ತೇವೆ. ಇಷ್ಟ ನೋಡಿ, ಏನು ಪರ್ಕಿಲ್ಲ ರೀ. ಮತ್ತು ಈ ಸ್ಕ್ರೀನ್ ರೆಕಾರ್ಡ್ದಾಗ ನೀವು ನಿಮ್ಮ ಜಿಮೇಲ್ ಗಿಮೇಲ್ ಅದು ಕಂಡ್ರೆ ಅವನ್ನೆಲ್ಲ ಡಾರ್ಕ್ ಅದು ಮಾಡ್ತಾರೋ, ನಾವು ಕೂಡ ಅದು ಹಂಗೆ ಅದು ಕಂಡು ಅಂದ್ರೆ ಡಾರ್ಕ್ ಮಾಡಿರ್ತೇವೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. monetization ಇಷ್ಟೆಲ್ಲ ಪಾಲಿಸಿ ಐತಿ, ನಿಗ್ರಹ ಮಾಡ್ಕೋಕೆ ಹೋಗ್ಬೇಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮನ್ನು ಬೆಳೆಸ್ರಿ. ಹೆಂಗಂತೀರಿ ಯೂಟ್ಯೂಬ್ ಮಂದಿ?